ಪ್ರತಿ ಕುಟುಂಬಕ್ಕೆ ಒಂದು ತಿಂಗಳಿಗೆ ಗೃಹಲಕ್ಷ್ಮಿದು 2000 ರೂಪಾಯಿ, ನಿಮ್ಗೆ ಅಕ್ಕಿ ಮತ್ತೆ 170 ರೂಪಾಯಿ. ಒಂದು 4 ಜನ ಮನೇಲಿ ಇದ್ದೀರಿ ಅಂತಂದ್ರೆ ನಿಮ್ಗೆ 1200ರಿಂದ 1300 ರೂಪಾಯಿ ಸಿಗ್ತದೆ. ಅದರಿಂದ ಅಕ್ಕಿ ಮತ್ತೆ ಆ ದುಡ್ಡು ಸೇರಿ ಅದೊಂದು 1300 ರೂಪಾಯಿ. ಕರೆಂಟ್ ಬಿಲ್ಲು ಒಂದು 500 ರೂಪಾಯಿ ಉಳಿತಾಯ, ಒಂದು 300ರಿಂದ 400 ರೂಪಾಯಿ, 500 ರೂಪಾಯಿ ತನಕ ಉಳಿತಾಯ ಆಗ್ತಾ ಇದೆ. ಜೊತೆಗೆ ಬಸ್ಸಲ್ಲಿ ಓಡಾಡ್ತಕ್ಕಂಥದ್ದು ಒಂದು 300-400 ರೂಪಾಯಿ, 500 ರೂಪಾಯಿ ಉಳಿತಾ ಇಲ್ವಾ? ಒಂದು 500 ರೂಪಾಯಿ ಅದು ಕೂಡ ಉಳಿತಾ ಇದೆ. ಜಾಸ್ತಿನೇ ಉಳಿತೈತಾ? ಆಯ್ತು, ಒಂದು 500 ರೂಪಾಯಿನೇ ಇಟ್ಕೊಳ್ಳೋಣ ಅದನ್ನು ಕೂಡ. ಇನ್ನ ಯುವ ನಿಧಿ ಕೆಲವ್ರಿಗೆ ಅನುಕೂಲ ಪಡ್ಕೊಳ್ತಾ ಇದ್ದಾರೆ. ಹಿಂಗೆ ಒಟ್ಟಾರೆಯಾಗಿ ನಾವು ನೋಡ್ಲಿಕ್ಕೆ ಹೋದ್ರೆ ಒಂದು 5000 ರೂಪಾಯಿ ಪ್ರತಿ ಕುಟುಂಬಕ್ಕೂ ಕೂಡ ನಮ್ಮ ಸರ್ಕಾರ ಪ್ರತಿ ತಿಂಗಳು ಕೂಡ ಕೊಡ್ತಾ ಇರ್ತಕ್ಕಂಥದ್ದು ಈ ನಮ್ಮ ಗ್ಯಾರಂಟಿ ಯೋಜನೆ. ಹಾಗಾಗಿ ನಾನು ತಮ್ಗಳಿಗೆ ಕೇಳ್ತಕ್ಕಂಥದ್ದು, ತಮ್ಗೆಲ್ಲ ಅನುಕೂಲ ಮಾಡಬೇಕು ಅಂತ ಹೇಳಿ ಈ ಯೋಜನೆಯನ್ನ ಜಾರಿಗೊಳಿಸಿದೆ. ಆದ್ರೆ ಈ ಕೆಲವರು ತಾವಲ್ಲ, ಈ ಕ್ಯಾಂಟೀನ್ ತಾವು ಕೂತ್ಕೊಳ್ಳೋದು, ಇಲ್ಲ ಅಂಗಡಿ ತಾವು ಕೂತ್ಕೊಂಡು ಸುಮ್ಮನೆ ಏನೋ ಮಾತಾಡೋದು, ಕ್ಯಾತೆ ಇದೇನಕ್ಕೆ ಬೇಕಾಗಿತ್ತು, 2000 ರೂಪಾಯಿ ಯಾಕೆ ಕೊಡ್ಬೇಕಾಗಿತ್ತು, ಬಸ್ ಯಾಕೆ ಫ್ರೀ ಮಾಡ್ಬೇಕಾಗಿತ್ತು, ಕರೆಂಟ್ ನೆಟ್ಟಿಗಿಲ್ಲ, ಅದು ಇದಿಲ್ಲ, ಹಿಂಗೆ ಮಾತನಾಡ್ತಾರೆ. ಸರಿನಾ ಇದು? ಅನುಕೂಲ ಪಡ್ಕೊಂಡು ಈಗ ನಿಮಗ್ ದುಡ್ಡು ಬತ್ತೈತೆ ಅಂತಂದ್ರೆ ನಿಮ್ ಮನೆಯವ್ರಿಗೂ ಬತ್ತೈತೆ ಅಂತಲ್ವಾ? ಇಲ್ಲ ನಿಮ್ ಮಗನಿಗೆ ಪೆನ್ಸಿಲ್ ಬುಕ್ ತಗೊಳ್ತಿದ್ರಿ ಅಂದ್ರೆ ಆ ಯಜಮಾನರು ಕೊಡ್ಬೇಕಾಗಿತ್ತಲ್ವಾ, ನಿಮಗ್ ಬಂದಿಲ್ಲ ಅಂದಿದ್ರೆ. ಇವತ್ತು ನೀವು ಆ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದೀರಿ ತಾಯಂದಿರುಗಳು ತಾವು. ಇವತ್ತು ನಮಗೆ ಮನೆಯಲ್ಲಿ ತಾಯಂದ್ರುಗಳು ಜವಾಬ್ದಾರಿ ವಹಿಸ್ಕೊಳ್ತಕ್ಕಂಥ ಮಟ್ಟಿಗೆ ತಂದೆಯವರು ಜವಾಬ್ದಾರಿ ವಹಿಸ್ಕೊತಾ ಇಲ್ಲ. ಮಕ್ಕಳನ್ನು ಬೆಳೆಸೋದ್ರಿಂದ ಹಿಡಿದು, ಇವತ್ತು ವ್ಯವಸಾಯ ಮಾಡೋದ್ರಿಂದ ಹಿಡಿದು, ಹಸು ಸಾಕ್ತಾ ಇದ್ದಾರೆ ನೋಡ್ತಾ ಇದ್ದೀನಿ, ಹಸು ಸಾಕೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ತಮ್ಮ ಜವಾಬ್ದಾರಿ ಮೇಲೆ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ತಮಗಳಿಗೆ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಹೆಚ್ಚಿನದಾಗಿ. ಹಾಗಾಗಿ ನಾನು ಯಾರು ಏನಾರ ಮಾತಾಡ್ಕೊಳ್ಳಿ, ಎಲ್ಲ ಮಾತಾಡ್ತಾ ಇಲ್ಲ, ಎಲ್ಲೋ 4 ಜನ ಸುಮ್ಮನೆ ಅಪಪ್ರಚಾರ ಮಾಡೋದು ಅಂತವ್ರು ಯಾರಾದ್ರೂ ಮಾತಾಡ್ಕೊಳ್ಳಿ. ಯಾಕೆ ನಿಮಗೆ ನಮ್ಮ ಸರ್ಕಾರದಿಂದ ಅನುಕೂಲ ಆಗಿರೋದಂತೂ ಸತ್ಯನಾ? ಸತ್ಯ ಇದೆ. ಹಾಗಾದ್ರೆ ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ಏನೋ ಉಪ್ಪಿನ ಋಣ ಮುಪ್ಪಿನ ತನಕ ಅಂತ, ಹೌದಲ್ವಾ? ಹೌದಾ ಇಲ್ವಾ? ಹಾಗಾಗಿ ನಮ್ಮ ಸರ್ಕಾರದ ಮೇಲೆ ತಮ್ಮ ಆಶೀರ್ವಾದ ಇರಲಿ, ಕೃಪೆ ಇರಲಿ. ಮುಂದಿನ ದಿನಗಳಲ್ಲಿ ಕೂಡ ತಾವುಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಪರವಾಗಿ ನಿಲ್ತೀರಿ ಅಂತಕ್ಕಂಥ ಭರವಸೆಯನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಹೀಗೆ ಇನ್ನ.